Welcome to Raghu Zone. ಇವತ್ತಿನ ಸ್ಪೆಷಲ್ ಏನಂದ್ರೆ ಪೆಪ್ಪರ್ ಮಶ್ರೂಮ್. ಪೆಪ್ಪರ್ ಮಶ್ರೂಮ್ ಬಂದ್ಬಿಟ್ಟು ಇದು ಮಾಡಿದ್ರೆ ಹಾಗೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಂದ್ಬಿಟ್ಟು ಚಪಾತಿ ಜೊತೆಗೆ ಹಾಗೂ ತಂದೂರಿ ರೋಟಿ ಜೊತೆಗಂತೂ ಸೂಪರ್ ಆಗಿರುತ್ತೆ. ನಾನ್ ವೆಜ್ ತಿಂದೇ ಇರೋರ್ಗಂತೂ ಇದು ನಿಜವಾಗ್ಲೂ ಹೇಳಿ ಮಾಡಿಸಿ ತಿನ್ನುವಂತದ್ದು, ತುಂಬಾ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಅದು ಈಸಿಯಾಗಿ ಬೇಗ 10 ನಿಮಿಷದಲ್ಲೇ ರೆಡಿ ಆಗುವಂತ ಪೆಪ್ಪರ್ ಮಶ್ರೂಮ್ ನ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ಅಂತ ಹೇಳಿ ತಿಳ್ಕೊಳ್ಳೋಣ. ಸ್ಟವ್ ಅಂಟಿಸಿ ನಾನು ಲೈಟ್ ಆಗಿ ಇದನ್ನ ಹುರ್ಕೋತೀನಿ. ಇದು ಮೂರುನು ಸ್ವಲ್ಪ ಗಮ್ ಅಂತ ಸ್ಮೆಲ್ ಬರಬೇಕು, ಅಷ್ಟು ನಾನು ಹುರ್ಕೋತೀನಿ ಇದನ್ನ. ನಾನು 1/4 kg ಅಷ್ಟು ಮಶ್ರೂಮ್ ತಗೊಂಡಿದ್ದೀನಿ. 1/4 kg ಮಶ್ರೂಮ್ಗೆ 1 ಸ್ಪೂನು ಪೆಪ್ಪರು, ಹಾಗೆ ಅರ್ಧ ಸ್ಪೂನ್ ಸೋಂಬು, ಅರ್ಧ ಸ್ಪೂನ್ ಜೀರಿಗೆ ಸಾಕಾಗುತ್ತೆ. ಇದು ಸ್ವಲ್ಪ ಹುರ್ಕೊಳ್ಳೋಣ. ಇದು ಒಂದು 2 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. 2 ನಿಮಿಷ ಆಗಿದೆ ನೋಡಿ. ಇದು ಸ್ಮೆಲ್ ಕೂಡ ಘಮ ಘಮ ಅಂತ ಬರ್ತಾ ಇದೆ. ಹಾಗೆ ಚಟ್ ಚಟ್ ಪಟ್ ಅಂತ ಸೌಂಡ್ ಕೂಡ ಬರ್ತಾ ಇದೆ. ಸಾಕು, ನಾವು ತುಂಬಾ ಹುರ್ಕೊಂಡ್ರು ಅದರಲ್ಲಿರೋ ಘಮ ಕಮ್ಮಿ ಆಗುತ್ತೆ. ಇಷ್ಟೇ ಸಾಕು. ನಾವು ಹುರ್ಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಈಗ ಸ್ಟವ್ ಅಂಟಿಸ್ತಾ ಇದ್ದೀನಿ. ಮತ್ತೆ ಈಗ ಒಂದು ಪ್ಯಾನ್ ಇಡ್ತಾ ಇದ್ದೀನಿ ಪೆಪ್ಪರ್ ಮಶ್ರೂಮ್ ಮಾಡೋದಕ್ಕೆ. ಹಾಗೆ ನಾನು 4 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ತಾ ಇದ್ದೀನಿ. 4 ಸ್ಪೂನ್ ಆಯಿಲ್ ಸಾಕಾಗುತ್ತೆ. ಹಾಗೆ ಕಾಯಿಲಿ ಸ್ವಲ್ಪ ಆಯಿಲ್ ಚೆನ್ನಾಗಿ. ಎಣ್ಣೆ ಕಾದಿದೆ. ಈಗ ನಾನು ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಒಂದು ಈರುಳ್ಳಿನ ನಾನು ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸ್ಟವ್ ಸ್ವಲ್ಪ ಜೋರಾಗಿ ಇರಲಿ ಈ ಟೈಮಲ್ಲಿ. ಆಮೇಲೆ ಬೇಕಾದ್ರೆ ನಾವು ಮೀಡಿಯಂ ಫ್ಲೇಮ್ ಮಾಡ್ಕೊಳ್ಳೋಣ. ಅರ್ಧದಷ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವು 1 ಸ್ಪೂನ್ ಅಷ್ಟು ನಾನು ಬೆಳ್ಳುಳ್ಳಿ ಮತ್ತು ಶುಂಠಿನ, ಅಂದರೆ ಒಂದು ಸಣ್ಣ ಬೆಳ್ಳುಳ್ಳಿ ತಗೊಂಡಿದ್ದೆ, ಹಾಗೆ ಒಂದು ಹಾಫ್ ಇಂಚ್ ಅಷ್ಟು ನಾನು ಶುಂಠಿನ ತಗೊಂಡಿದ್ದೆ. ಅದನ್ನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ತಾ ಇದ್ದೀನಿ ನಾನು.
ಅದು ಆಯಿಲಲ್ಲಿ ಸ್ವಲ್ಪ ಒಂದು ನಿಮಿಷ ಫ್ರೈ ಆಗಲಿ, ಹಸಿ ವಾಸನೆ ಎಲ್ಲ ಹೋಗಲಿ. ಈಗ ಫ್ರೈ ಆಗ್ತಾ ಇದೆ, ಇನ್ನೊಂದು ನಿಮಿಷ ಫ್ರೈ ಆಗಲಿ. ಶುಂಠಿ ಬೆಳ್ಳುಳ್ಳಿ ಏನು ಹಾಕಿದ್ದೀವಿ ಕುಟ್ಟಿರೋದು ಅದು ಸ್ವಲ್ಪ ಫ್ರೈ ಆಗಲಿ ಸ್ವಲ್ಪ. ಈಗ ಫ್ರೈ ಆಗಿದೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ. ಈ ಟೈಮಲ್ಲಿ ನಾವು ಸ್ವಲ್ಪ ಕರಿಬೇವು ಹಾಗೆ ಒಂದು 4 ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಖಾರ ಜಾಸ್ತಿ ಬೇಕಾಗಿರೋದ್ರಿಂದ 4 ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಒಂದು ನಿಮಿಷ ನಾವು ಹುರ್ಕೊಂಡ್ರೆ ಸಾಕು. ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ ಫ್ರೈ ಆಗಲಿ, ಸ್ವಲ್ಪ ಖಾರ ಬಿಡಲಿ ಹಸಿಮೆಣಸಿನ್ಕಾಯಿ ಚೆನ್ನಾಗಿ. ಈಗ ಒಂದು ಅರ್ಧ ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ನಾನು 1/4 kg mushroom ತೊಗೊಂಡಿದ್ದೀನಿ. ಅದನ್ನು ದೊಡ್ಡದಿರೋದನ್ನ ಎರಡೆರಡು ಪೀಸ್ ಮಾಡಿದ್ದೀನಿ, ಹಾಗೂ ಸಣ್ಣ ಸಣ್ಣ ಇರೋದನ್ನ ಹಾಗೆ ಇಟ್ಟಿದ್ದೀನಿ ನಾನು. ನೋಡಿ, ಹಾಗೆ ಇಟ್ಟಿದ್ದೀನಿ. ಇದನ್ನು ಹಾಗೆ ಹಾಕ್ತಾ ಇದ್ದೀನಿ ಅದಕ್ಕೆಲ್ಲ. ಚೆನ್ನಾಗಿ ಆಯಿಲಲ್ಲೇ ಇದನ್ನು ಕೂಡ ಮಶ್ರೂಮು ಚೆನ್ನಾಗಿ ಫ್ರೈ ಆಗಲಿ. ಯಾವುದೇ ಕಾರಣಕ್ಕೂ ನೀರು ಹಾಕಕ್ಕೆ ಹೋಗ್ಬಾರ್ದು. ಮಶ್ರೂಮೇ ಸ್ವಲ್ಪ ನೀರು ಬಿಡುತ್ತೆ, ಆ ನೀರಲ್ಲೇ ಚೆನ್ನಾಗಿ ಬೇಯುತ್ತೆ ಕೂಡ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಉಪ್ಪು ಸಮೇತ, ಉಪ್ಪು ಜೊತೆಲಿ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಮಶ್ರೂಮು ನಾನು 1 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ರುಚಿ ನೋಡಿಕೊಂಡು ಹಾಕೋಣ. ಈಗ ಮಶ್ರೂಮು ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಮಶ್ರೂಮ್ ನೀರು ಬಿಡುತ್ತೆ, ಎರಡು ಸೇರಿ ಚೆನ್ನಾಗಿ ಕುಕ್ ಆಗೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಒಂದು 2 ನಿಮಿಷ ಇದನ್ನ ಮುಚ್ಚಿಡೋಣ, ನೀರು ಬಿಡುತ್ತೆ, ಹಾಗೆ ಸ್ಟೀಮ್ ಆಗುತ್ತೆ ಚೆನ್ನಾಗಿ, ದಮ್ಮಲ್ಲಿ ಕೂಡ ಒಂದು ಕುಕ್ ಆಗುತ್ತೆ. ಈಗ 2 ನಿಮಿಷ ಆಗಿದೆ, ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಹಾಗೆ ನೋಡಿ ನೀರು ಬಿಡ್ತಾ ಇದೆ ಅಲ್ಲ.
ನೋಡಿ, ಈ ರೀತಿ ನೀರು ಬಿಡುತ್ತೆ. ಮತ್ತೆ ಇದನ್ನ ಇನ್ನೆರಡು ನಿಮಿಷ ಹಾಗೆ ಮುಚ್ಚಿಡೋಣ. ಮತ್ತೆ ಈಗ 2 ಮಿನಿಟ್ಸ್ ಆಯ್ತು. ಈಗ ನೋಡಿ ಚೆನ್ನಾಗಿ ನೀರು ಬಿಟ್ಟಿದೆ ಅಲ್ಲ. ಈ ಟೈಮಲ್ಲಿ ನಾವು ಅರ್ಧ ಸ್ಪೂನ್ ಅಷ್ಟು ನಾನು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಅರ್ಧ ಸ್ಪೂನ್ ಸ್ವಲ್ಪ ಹಾಕಿದ್ರು ಸಾಕು. ಹಾಗೆ ಖಾರ ಸ್ವಲ್ಪ ಒಂದು ಸ್ಪೂನ್ ಅಷ್ಟೇ, ನಾನು ಸಣ್ಣ ಒಂದು ಅರ್ಧ ಸ್ಪೂನ್ ಅಷ್ಟೇ ನಾನು ಖಾರ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡಿದ್ದೀನಲ್ಲ, ಹಾಗಾಗಿ ನಾನು ಅರ್ಧ ಸ್ಪೂನ್ ಅಷ್ಟೇ ಖಾರದ ಪುಡಿ ಮತ್ತು ಗರಂ ಮಸಾಲ ಕಾಲು ಸ್ಪೂನ್ ಅಷ್ಟೇ ಹಾಕಿರೋದು ನಾನು. ಹಾಕಿ ಹೀಗೆ ತಿರುಗಿಸ್ಕೊಡೋಣ. ಸ್ವಲ್ಪ ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಇದ್ರ ಜೊತೆಗೆ ಬೇಯಲಿ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಇದೇ ರೀತಿ ಕಲ್ಸ್ಕೊಟ್ಟು ಇನ್ನ ನಾವು ಒಂದೆರಡು ನಿಮಿಷ ಇದನ್ನ ಮುಚ್ಚಿಡೋಣ. ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಮಸಾಲೆ ಜೊತೆ ಉಪ್ಪು ಖಾರ ಜೊತೆ ಚೆನ್ನಾಗಿ ಅದು ಬೇಯಲಿ. ಈಗ ನೋಡಿ ತಿರುಗಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ನಾವು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ರಲ್ಲ ನಾವು ಪೆಪ್ಪರು ಮತ್ತೆ ಜೀರಿಗೆ ಸೋಂಬುನ, ಅದನ್ನ ನಾನೀಗ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಕೊಡೋಣ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಲಿ, ಅಷ್ಟರಲ್ಲಿ ಬೇಯ್ತಾ ಇರಲಿ. ಈ ಮಸಾಲೆ ಜೊತೆಗೆ ಹಾಕಿರೋ ಇವಾಗ ಮಸಾಲೆ ಪುಡಿ ಎಲ್ಲ ಹಾಕಿದೀವಲ್ಲ ನಾವು ರುಬ್ಬಿ ನುಣ್ಣಗೆ, ಈಗ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋ ಅಂತ ಮಸಾಲೆ ಪದಾರ್ಥ ಹಾಕಿದ್ದೀನಲ್ಲ ನಾನು, ಅದನ್ನ ಅದ್ರ ಜೊತೆಗೆ ಈಗ ಮಶ್ರೂಮು ಚೆನ್ನಾಗಿ ಬೆರೀಲಿ. ಈಗ ಒಂಚೂರು ಮತ್ತೆ ಒಂದೆರಡು ನಿಮಿಷದಷ್ಟು ನಾನು ಮುಚ್ಚಿಡ್ತೀನಿ. ಈಗ ನೋಡಿ ನೀರೆಲ್ಲ ಫುಲ್ಲು ಖಾಲಿಯಾಗಿದೆ. ಅದರಲ್ಲಿ ಇರೋದೆಲ್ಲ ಚೆನ್ನಾಗಿ ಮಶ್ರೂಮ್ ಬೇಯೋದಕ್ಕೇನೆ ಉಪಯೋಗಿಸ್ಕೊಂಡಿದೆ. ಮಸಾಲೆಗೂ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಿಡಿದಿದೆ ಮಶ್ರೂಮ್ಗೆ. ನೋಡಿ ಒಂದೊಂದು ಮಶ್ರೂಮ್ಗೂ ಮಸಾಲ ಅಷ್ಟು ಚೆನ್ನಾಗಿ ಹಿಡಿದಿದೆ. ಚೆನ್ನಾಗಿದು ಮಶ್ರೂಮ್ ಜೊತೆ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಪೆಪ್ಪರ್ ಮಶ್ರೂಮ್ ಅಂದರೆ ನೋಡಿ ಈ ರೀತಿನೇ ಇರಬೇಕು. ನೋಡಿ ಆಯ್ತು, ಇದು ಇನ್ನೇನು ರೆಡಿ ಆಗಿದೆ. ಇದು ಇನ್ನೊಂದೇ ನಿಮಿಷ ಇದು.
ರೆಡಿಯಾಗಿದೆ ಇದು ನೋಡಿ, ಪೆಪ್ಪರ್ ಮಶ್ರೂಮ್ ಈಗ ಪರ್ಫೆಕ್ಟ್ ಆಗಿ ರೆಡಿಯಾಗಿದೆ. ಈಗ ಸ್ಟವ್ನ ನಾನು ಆಫ್ ಮಾಡ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಪೆಪ್ಪರ್ ಮಶ್ರೂಮು ಪರ್ಫೆಕ್ಟ್ ಆಗಿ ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡಿ, ರಾಘು ಸ್ಟೈಲಲ್ಲಿ ರೆಡಿಯಾಗಿರುವಂತಹ ಪೆಪ್ಪರ್ ಮಶ್ರೂಮ್ ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಈಗ ನಾನು ಒಮ್ಮೆ ಟ್ರೈ ಮಾಡಿ ನೋಡ್ತೀನಿ ಹೇಗೆ ಬಂದಿದೆ ಅಂತೇಳಿ. ಉಪ್ಪು ಖಾರ ಎಲ್ಲ ಸಖತ್ತಾಗಿದೆ, ತಿಂತಾ ಇದ್ರೆ ತಿಂತಾ ಇರ್ಬೇಕು ಅನ್ಸ್ತಾ ಇದೆ. ನಿಜವಾಗ್ಲೂ ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ಈ ಪೆಪ್ಪರ್ ಮಶ್ರೂಮ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.